ಯಾಕೆ ಗಿರ್ಜಕ್ಕ ಎಷ್ಟು ಖುಷಿಯಾಗಿರಲ್ಲ ಇವತ್ತು? ಅನ್ನಾರು ಬ ಬರ್ತಾರನ್ರಿ ಈ ಕಟ ಇಲ್ಲ ಮತ್ತು ನಾವು ಅಷ್ಟ ಆರಿಸಿ ಹೋಗುಣ್ರೆ ಕಸಾನ.
ಇಲ್ಲ ಸಾವಿತ್ರಕ್ಕ, ಇವತ್ತು ಅವರು ಸೌದತ್ತಿಗೆ ಹೋಗ್ಯಾರ. ಮತ್ತು ಹುಡುಗಿದು ಕುಬಸ ಮಾಡೋದೈತಲ್ಲ, ಬೀಗರಿಗೆ ಅಡ್ಗೆ ಖರ್ಚಿಗೆ ರೊಕ್ಕನ ಕೊಟ್ಟು ಬರಾಕ ಹೋಗ್ಯಾರ.
ಯಾರ್ಯಾರು ಹೋಗ್ಯಾರ್ರಿ?
ಸಾವಿತ್ರಕ್ಕ, ಇವರು ನಮ್ಮ ಮನೆಯಾರು, ನಮ್ಮ ಭಾವ ಮತ್ತು ಮ ಎಂಡಿಗೇರಿ ಪರಮೇಶಿಯ ಮಾವ ಮತ್ತು ಬಸ್ನಪ್ಪಜ್ಜಾರು ಒಂದು ನಾಲ್ಕು ಮಂದಿ ಜೀಪ್ ತೊಗೊಂಡು ಹೋಗ್ಯಾರ ಇವತ್ತು.
ಗಿರ್ಜಕ್ಕ, ಮತ್ತು ಕುಬ್ಸ ಮಾಡಿದ್ರಂದ್ರೆ ಒಂದು ನಾಲ್ಕು ದಿನ ಹುಡುಗಿನ ಕರ್ಕೊಂಡು ಬರ್ರಿ. ಭಾಳ ದಿನ ಆತು, ನಾಲ್ಕು ತಿಂಗಳ ದಿನ ಆತು ಹೋಗಿ.
ಇವ ಏನು ಮಾಡಲಿ, ನನಗೂ ಹುಡುಗಿದು ಜೀವನ ಎನ್ಸಾಕತ್ತೈತಿ. ಅಕ್ಕಿ ಬಾಬಾ ಯವ್ವ ಅನ್ನಕತ್ತಾಳ. ಈಗ ಕುಬ್ಸದ ಸಲುವಾಗಿ ತಡ್ದೇನಿ. ಕುಬಸಾತಂದ್ರೆ ಒಂದು ನಾಲ್ಕು ದಿನ ಕರ್ಕೊಂಡು ಬರ್ತೇನೆ. ಅವ್ರ ಅತ್ತಿ ಭಾಳ ಹಡಿಬಿಟ್ಟಿ ಅದಾಳ. ಏನು ಈತನ ಕಡ್ಡಿ ಕಿತ್ತು ಇತ್ತಾಗ ಹಿಡುದಿಲ್ಲ. ನನ್ನ ಮಗಳಿಗೆ ಒಂದು ಮೂರು ವರ್ಷ ಹುಡುಗರು ಆಗಲಿಲ್ಲ, ಅಷ್ಟು ನಿಗ್ಗರ್ಸಿ ನೀರು ಹೋದ್ಲು ಹುಡುಗಿಗೆ.
ಅಯ್ಯೋ ಗಿರ್ಜಕ್ಕ, ಹಂಗದಾಳ ಅವ್ರ ಅತ್ತಿ? ಅಯ್ಯೋ ಯವ್ವ, ಆಕಿ ಕೂಡ ಅಯ್ಯ ನಿನಗೆ ಗೊತ್ತಿಲ್ಲನ, ಆಕಿ ಕೂಡ ಲಗ್ನ ಆದಾಕಿ ಅವ್ರ ನೆಗೆನಿ ಒಂದು ಆಗ ವರ್ಷ ತುಂಬಿಕೊಡ್ದ ಆಕಿ ಹಡದ್ಲಲ್ಲ, ಈಕಿಗೆ ಅವ್ರ ಅತ್ತಿ ಗಂಟ ಬಿದ್ದು ಬಿಟ್ಲು.
ಮುದುಕಿ ಬೇಡ ಬೆರಿಕಿ ಭಾಳ ಐತಿ ನೋಡು. ಹುಡುಗಿನ ನಾನು ದವಾಖಾನೆಗೆ ತೋರಿಸೀನಿ. ತಿಂಗಳ ಅವ್ರ ಊರಾಗಿದ್ದ ಸವದತ್ತಾಗಿಂದ ಹುಡುಗಿ ಬರಬೇಕು, ಇಲ್ಲ ಊರಾಗಿದ್ದ ನಾನು ತಿಂಗಳ ಐದಾರು ಸಾವಿರ ರೂಪಾಯಿ ಕಟ್ಕೊಂಡು ಹೋಗಿ ಹುಡುಗಿನ ದವಾಖಾನೆ ತೋರಿಸ್ಬನ್ನಿ. ಈಗ ಕರೆ ಆತು, ನನ್ನ ಮಗಳು ಬೇಷಾತು. ಇಲ್ಲಿರೋ ಅವ್ರತ್ತಿ ನಿಗ್ಗರ್ಸಿ ನೀರು ಹೊಯ್ಯಾಕತ್ತಿದ್ಲ ಇವ.
ಈಗಿನ್ಯಾರಿಗೇನು ಆಗ ಹಿಡ್ಕೊಂಡ ನಿಂದಿರ್ಬೇಕು ಅವ ದೇವರು ಪರಮಾತ್ಮ ಹಂಗೆ. ಏನು ಮಾಡ್ಬೇಕು, ಮೊನ್ನೆ ನೋಡು ನಮ್ಮ ಅಕ್ಕನ ಮಗಳಿಗೆ ಹಂಗೆ ಆತು, ವರ್ಷ ತುಂಬಿಕೊಡ್ದ ಆಕಿ ಹೊಟ್ಟಿಲ್ ನಿಂತ್ಲು. ನಮ್ಮ ಅಕ್ಕ ಇನ್ನೂ ಲಗ್ನ ಮಾಡಿದ್ದು ಸಾಲ ಹರಿದಿಲ್ಲವ, ಕೈ ಯಾರಿಲ್ಲ, ಆಗಲೇ ಮತ್ತು ಹುಡುಕು ಹೊಟ್ಟಿಲ್ ನಿಂತಿ ಎಂದು ಮೊನ್ನೆ ಸಂಘನ್ಯಾಗ ಎಂಬತ್ತು ಸಾವಿರ ರೂಪಾಯಿ ಸಾಲ ತೆಗೆಸ್ಕೊಂಡು ಅದು ಕುಬ್ಸ ಮಾಡ್ತಿ, ಗಂಡ ಕುಡಿತೈತಿ, ಮಕ್ಕಳ ಮ್ಯಾಗ ನಮ್ಮ ಅಕ್ಕನ ಮ್ಯಾಗ ನೋಡಿ ಈಗ ಅದೆಲ್ಲ.
ಯವ್ವ ಗಿರ್ಜಕ್ಕ, ಬಡ ಬಡ ಆರ್ಸುನ್ರವ. ಈಗ ನಮ್ಮ ಹಿರಿಯ ಬನ್ನಂದ್ರೆ ಎಲ್ಲಿ ಆರ್ಸಿರಿ ಅಂತಾನ. ಬಡ ಬಡ ಆರಿಸಿ ನಿಮ್ಮ ಕೈಯಾನ್ ಮಾತಾಯ್ತಿವ, ನೀವು ಎಷ್ಟೊತ್ತಿಗಾರ ಯಾಕೆ ಹೋಗೋಲ್ರಕ್ಕ, ಬಡ ಬಡ ಆರಿಸ್ತಿರವ.
ಹೌದ್ವಾ ಯವ್ವ ಗಿ ಹೌದ್ವಾ ಯವ್ವ ಗಿರ್ಜಕ್ಕ, ನಿನ್ನ ಗಂಡ ಭಾಳ ಎಡವಟ್ಟದಾನವ, ಬನ್ನಂದ್ರೆ ಏನಾರ ಅಂತಾನ, ವಾರೇಸಾಗಿರ್ಲಿಕ್ಕಂದ್ರೆ ನಡೀರಿ ಆರಿಸ್ಕೊಂತ ಮಾತಾಡ್ಕೊತ ಹೋಗುಣ್ರಿ ಅಕ್ಕ. ಅದು ಮಳೆ ಮಾಡಾಗೈತಿ, ಮಳೆ ಬರೋ ಹಂಗಾಗೈತಿ, ಮಳೆ ಆದ್ರೆ ಆರ್ಸಕ್ಕೆ ಗಾಂವ್ ಆಗೋದಿಲ್ಲ. ಈಗ ಒಣದೈತಿ, ಬರ್ರಿ ಆರಿಸ್ಕೊಂತ ಹೋಗೋಣ.
ಏನು ಮಾಡ್ಲಿವ ಯವ್ವ, ಅವ ಬವ ಎಡವಟ ಎಡ ಹರ್ದಾರಿ ಕುಡ್ಯಾನ. ಸಂಜೆಲಿ ಒಂಥರ ಇದ್ರೆ ಮುಂಜಾನೆ ಒಂಥರ ಇರ್ತಾನ. ಅವ ರೊಕ್ಕ ರೊಕ್ಕ ಅಂತಾನ. ಗೃಹಲಕ್ಷ್ಮಿ ರೊಕ್ಕ ಎಲ್ಲಿ ಹಾಕ್ಯಾರ? ಮೂರು ತಿಂಗಳ ದಿನ ಆತು ರೊಕ್ಕ ಹಾಕಿಲ್ಲ. ಇವ ಬವ ನನ್ನ ಕೈಯಾಗಿನ ಬಳಿ ಹೋಗ್ಯಾವು. ಆಕಳಕ ಹಿಂಡಕ್ಕೆ ಹೋದಾಗ ಆಕಳ ಕಾಲು ಜಾಡಿಸಿ ಬಳಿ ಇಟ್ಕೊಂಬರ್ತೇನೆ, ಒಂದು ನೂರು ರೂಪಾಯಿ ಕೊಡಂದ್ರೆ ನಿನ್ನ ಪಾಸ್ಬುಕ್ ಕೊಡು, ನಿನ್ನ ಪಾಸ್ಬುಕ್ನಾಗ ರೊಕ್ಕ ಅದಾವಿಲ್ಲ, ಗೃಹಲಕ್ಷ್ಮಿ ತಂಬಂದ್ಕೊಂಡು ನನ್ನ ಕೈಯಾಗ ಅಂತಾನ. ಎತ್ತಂತ ಪೇಚಾಲೆವ, ನನಗೂ ಸಾಕಾಗೈತಿ. ಇದೊಂದು ಹುಡುಗಿ ಹೊಟ್ಟೆಲಿ ನಿಂತೈತಿ, ಅದ್ರದ್ದೊಂದು ಚಂದಾಗಿ ಬಾನೆತನ ಮಾಡಿ ಕಳ್ಸಿದ್ರ ಚಿಂತೆ ಇಲ್ಲವ ನನಗೆ ಯವ್ವ.
ನಮ್ಮ ಮನ್ಯಾಗ ಏನು ಹಾಗೇನು ಗಂಡು ಮಕ್ಕಳು ನಮ್ಮ ರೊಕ್ಕ ಕೇಳೋದಿಲ್ಲ ಬಿಡುವ, ನಮ್ಮ ದುಡ್ದುದು ಕೇಳೋದಿಲ್ಲ, ನಮ್ಮ ಭಾಗ್ಯಲಕ್ಷ್ಮಿ ಕೇಳೋದಿಲ್ಲ, ಯಾವುದು ಅಷ್ಟು ತಿಕ್ಕಸ್ ಮಾಡೋಂಗಿಲ್ಲ. ಏನೋ ಕಡ್ಮೆ ತುಟ್ಟಿ ಆದಾಗ ನಾವು ಟೆ ಹುಡುಗರ ಕೈಯಾಗ ತರಿಸಿ ಮಾಡ್ಕೊಂಡಿರ್ತೇವೆ. ಮ ಹಿಂಗಾದ್ರೆ ಗಿರ್ಜಕ್ಕ ಹೆಂಗವ್ವ? ಇವ ಈಕಿ ಗಂಡ ಭಾಳ ಎಡವಟ್ಟದಾನವ. ಈಕಿ ಕೈಯಾಗ ಏನು ಹತ್ತು ರೂಪಾಯ್ದು ವ್ಯವಹಾರ ಇರೋದಿಲ್ಲ. ಓಣ್ಯಾಗ ಏನಾರ ಬಂದ್ರೆ ತೊಗೊಂಡೇನು ಅನ್ನೋಂಗಿಲ್ಲ ಈಕಿ. ಮಕ್ಳು ಮರಿ ಕಾಡಿದ್ರೆ ಕೊಟ್ಟೇನು ಅನ್ನೋಂಗಿಲ್ಲ. ಈಗ ನೋಡಿ ಬ ಕೈಯಾಗ ಬಳೆ ಇಲ್ಲ, ಹುಟ್ಗೈಲೇ ಇದ್ಲು. ನಾನು ಮೊನ್ನೆ ಲಕ್ಷ್ಮಿ ಬಳೆ ಇದ್ದವು, ದೇವರು ಉಡಿ ತುಂಬಿದ್ವು, ಆ ಬಳೆ ಕೊಟ್ಟೇನಿ ಈಕಿಗೆ.
ಏನು ಮಾಡಬೇಕು? ನಾನು ನಮ್ಮ ಅವ್ಗ ಒಬ್ಬೇಕೆ ಮಗಳು. ನಮ್ಮಪ್ಪ ನಮ್ಮವ್ವ ನನ್ನ ಚಂದಂಗೆ ಹೂನ್ಯಾಗ ಬೆಳೆಸಿದ್ರು, ಸಾಕ ಸಾಲಿ ಕಲಿಸಿದ್ರು. ಏನು ಮಾಡೋದು, ಇವರು ನಡ್ಕೊಂಡೆ ಪಡ್ಕೊಂಡೆ ಅಂತಂದು ನಾವು ಬ್ಯಾಡ ಬ್ಯಾಡ ಅಂದ್ರೂ ಯಾಕೆ ದುಡಿದು ಎದಕ್ಕೆ ಬೇಕಾ, ಹೊಲ್ದಾಗ ನಾವು ದುಡಿತೀವಿ ಅಂತ ತೊಗೊಂಡ್ರವ. ಈಗ ಹಿಂಗೆ ಮಾಡಾಕತ್ತಾರ.
ಅಲ್ಲ ಗಿರಿಜಕ್ಕ, ಮತ್ತು ಎಲ್ಲಿ ಹೆಂಗೆ ಹಿಂಗೆ ಮಾಡಿದ್ರೆ ಯವ್ವ? ನಾವು ಹೊರಗೆ ಹೋಗಿರ್ತೇವೆ ಬಿಡವ್ವ, ಆದ್ರೆ ಲೆಕ್ಕ ಇಡೋದಿಲ್ಲ ನಮ್ಮ ಮನ್ಯಾಗ ಹೀಗೆಲ್ಲ ರೊಕ್ಕದ ಪಕ್ಕದ್ದು. ನಾನು ಗೃಹಲಕ್ಷ್ಮಿ ರೊಕ್ಕದಾಗ ಮೊನ್ನೆ ಎರಡು ಹುಡುಗರ್ಗಿನು ಎರಡು ವರ್ಷದ ರೊಕ್ಕದಾಗ ಒಬ್ಬೇಕಿ ಮೂರನೇ ತೂಕದ ರಿಂಗು, ಒಬ್ಬೇಕಿ ಮೂರನೇ ತೂಕದ ರಿಂಗ್, ಇಬ್ರಿಗೂನು ಜೋಡಿ ಜೋಡಿ ರಿಂಗ್ ತೊಗೊಂಡ್ವ ನಾ ಬಂಗಾರದ್ದು. ಹೀಗೆಲ್ಲ ನಮ್ಮ ಮನ್ಯಾಗ ಗಂಡು ಮಕ್ಳು ರೊಕ್ಕ ಕೇಳೋದಿಲ್ಲವ.
ಇವ ಗುಂಪಿನ ಕೆಲ್ಸಕ್ಕೆ ಹೋಗ್ಯಾನಲ್ಲ, ತಿಂಗಳ ತಿಂಗಳ ಕೈಯಾಗ ಪಗಾರ ಬರ್ತಿರ್ಬೇಕು ಅಂದ್ರೆ ತಂದು ಕೊಡ್ಬೇಕಂತ ಅವಂಗ, ಇಲ್ಲಿರ ಇಲ್ಲ ಅಂತ.